Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ನೋಡಿರಿ, ಬೆಳಗ್ಗೆ ಬೆಳಗ್ಗೆನೆ, ಬೆಳಗ್ಗೆ ಎಲ್ಲಕ್ಕೇನ್ರಿ, ನಿನ್ನೆ ರಾತ್ರಿ ಹಿಡಿದು ಚಾಲು ಆಗ್ಯದ. ನಿಮ್ಮ ಕಡೆ ಮಳೆ ಅದ ಇಲ್ಲ ಅಂತ ಕಮೆಂಟ್ ಹಾಕ್ರಿ. ನಮ್ಮ ಕಡೆ ಯಾವ ರೇಂಜಿಗೆ ಫುಲ್ ಅಂದ್ರೆ ಫುಲ್ ಮಳೆ ಅದ ರೀ. ಬೆಳ್ಳಗನ ಅಂದ್ರೆ ಪತ್ರ ನಮ್ಮದು ಪಟ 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 ಅವಾಜ್ ಬಂದು ಬಂದು ನಿದ್ದೆನೇ ಆಗಿಲ್ಲ ರೀ ರಾತ್ರಿ ಬೆಳಗನ. ಅಷ್ಟು ಜೋರು ರೀ. ಮುಂಜಾನೆ ಎದ್ದು ನೋ ಮುಂಜಾನೆನೂ ಕಟ್ಟಾಗಿಲ್ಲ ರೀ. ಮುಂಜಾನೆ ಕಮ್ಮತ್ತನ ಮಳೆ ಅನ್ಕೊಂಡ್ರೆ ಮುಂಜಾನೆನೂ ಕಟ್ಟಾಗಿಲ್ಲ ರೀ. ಆ ರೇಂಜಿಗೆ ಮಳೆ ಹೊಡ್ಲಿಕತ್ತಿತ್ತು ರೀ. ಈಗ ನೋಡಿ ಟೈಮ್ ಎಷ್ಟಾಗ್ಯದ ಅಂದ್ರೆ ಎಂಟು ಎಂಟು ಆಗ್ಯದೇನು ರೀ. ಎಂಟು ಎಂಟೂವರೆ ಎಲ್ಲ ಹತ್ತದ್ರ ಅಂದ್ರೂ ಇನ್ನೂ ಮಳೆ ನಿಂತಿಲ್ಲ ರೀ. ಹುಡುಗರು ಬೇರೆ ಸಾಲಿಗೆ ಕಳಿಸ್ಬೇಕು. ಮ್ಯಾ ಮಳೆ ಹೊಂಟದ, ಕೆಸ್ರಾ ಕೆಸರಿ ಬ್ಯಾಸ್ರ ಹೊಂಟದ ನೋಡಿರಿ ಫ್ರೆಂಡ್ಸ್. ಈ ರೀತಿ ಮಳೆ ಬತ್ತಲ್ಲ ರೀ, ಒಂಥರ ಸಿಡಿ ಸಿಡಿ ಆಗ್ಬಿಡ್ತದೆ ರೀ. ಮನ್ಯಾಗೆಲ್ಲ ಹಸಿ ಬಟ್ಟೆ ಹಸಿ, ನಮ್ಮ ಮನೆ ಹಸಿ, ಸಿಡಿ ಸಿಡಿ ಆಗ್ಬಿಡ್ತದೆ. ಇವನ ಇವ ಎದ್ದನ, ಇವ್ರಿಬ್ರು ಎದ್ದಿದ್ದಿಲ್ಲ ರೀ. ವಿರಾಜ ವಿಜ್ಜು ನಮ್ಮ ಪಿಲ್ಲಿನ ಎದ್ದಿಲ್ಲ ರೀ, ಇನ್ನೂ ಮನ್ಕೊಂಡಿದ್ದಾರೆ ರೀ ಫ್ರೆಂಡ್ಸ್. ಅವ್ರಿಗೆ ಎಬ್ಬಿಸ್ತೀನಿ ರೀ. ಅಲ್ಲೆಲ್ಲ ಮಳೆ ಜೋರು ಹೊಂಟದ, ಬಟ್ಟೆಗಳೆಲ್ಲ ಒಣಗಿಬಿಟ್ಟಿನಿ ಇಲ್ಲಿ. ಅವ್ರಿಗೆ ಎಬ್ಬಿಸ್ತೀನಿ ರೀ. ಎಬ್ಬಿಸಿ ನೋಡಮ್, ಸಾಲಿಗೆ ಕಳಿಸ್ಬೇಕು ಬಿಡೋಕು ಇನ್ನೂ ಗೊತ್ತಿಲ್ಲ ಫ್ರೆಂಡ್ಸ್. ಒಬ್ಬೊಬ್ಬರ ಮುಖ ನೋಡ್ರಿ ಹಂಗೆ ಬಿಟ್ಟದೆ. ಎದ್ದೀವಿ, ಸುಮ್ಮ ಕೂತು ಬಿಟ್ಟಿವಿ. ಮಳೆ ಅಂದ್ರೆ ಮಳೆ. ಅದ್ರಾಗ ನಾನು ನಿನ್ನೆ ನಿನ್ನೆ ಕಾಯಿಪಲ್ಯ ಏನು ತಂದಿಲ್ಲ ಫ್ರೆಂಡ್ಸ. ಈಗ ಅಡುಗೆ ಮಾಡ್ಬೇಕಂದ್ರೆ ಏನೂ ಇದ್ದಿದ್ದಿಲ್ಲ. ಹಾಗೆ ಮಳೆಗೆ ಹೋಗಿ ಟಮಾಟಿ ಮತ್ತು ಒಂದು ಸ್ವಲ್ಪ ಬೇಳೆ ತಂದಿನಿ. ಅಲ್ಲಿ ಏನು ಕಾಯಿಪಲ್ಯನೇ ಇಲ್ಲ ರೀ. ಮಳೆ ಅದ, ಕಾಯಿಪಲ್ಯನೂ ನಿಂತಿಲ್ಲ ದುಕಾನ್ದಾಗ. ಆ ಮಳೆಗೆ ಹೋಗಿ ತೊಗೊಂಬಂದೀನಿ ರೀ. ಮೈ ತೊಗೊಳಾರ್ದೆ ಹೊರಗೆ ಕಾಲು ಇಡ್ಬೇಕಂತ ಅನ್ಸಲಾಗಿತ್ತು ರೀ. ಆದ್ರೂ ಮೈ ತೊಕೊಂಡು ಹೋದ್ನಂದ್ರೆ ಮೈ ಮತ್ತೆ ತೊಯ್ದು ಬಿಡ್ತದೆ ರೀ. ಹಂಗಾಗಿ ಕಾಯಿಪಲ್ಯ ತಂದೆ ಮೈ ತೊಗೊಬೇಕಂತ ತಿಳ್ಕಿ ಹೋಗ್ಬಿಟ್ಟಿನಿ ರೀ. ಸಿಡಿ ಸಿಡಿ ಆಗ್ಲಕತ್ತಿತ್ತು. ಸೊ ಈಗ ತಂದೀನಿ ರೀ ಫ್ರೆಂಡ್ಸ್. ಕಾಯಿಪಲ್ಯ ಏನು ಸಿಕ್ಕಿಲ್ಲ, ಬರೀ ಟಮಾಟಿ ತೊಗೊಂಡು ಬಂದೀನಿ. ಅಡುಗೆ ಬ್ಯಾಳಿಗೆ ಹಚ್ತೀನಿ. ಬ್ಯಾಳಿಗೆ ಹಚ್ಚಿ ನೀರಿಗಿಟ್ಟು ಅವ್ರಿಗೆ ಮೈ ತೊಳಿತೀನಿ. ಅವ್ರಿಗೆ ಮೈ ತೊಳೆದು ನಾನು ಮೈ ತೊಗೊತೀನಿ ರೀ. ಸ್ವಲ್ಪ ನಿಂತದ ನೋಡ್ರಿ ಈಗ. ಹುಡುಗರೇನ ಸಾಲಿ ಸುದ್ನ ಹೋಗಿಲ್ಲ ರೀ ಇವತ್ತು. ಅವ್ರಿಗೆ ಸಾಲಿ ಸುದ್ನ ಸುಟ್ಟು ಮಾಡೀನಿ ರೀ ನಾ ಇದ್ರ ಸಲ ಅಂದ. ಮಳೆ ಇಟ್ಟು ಜೋರು ಹೊಂಟದ, ಮಳೆ ಅಟ್ಟು ಜೋರು ಹೊಂಟದ. ಅದ್ರ ಕಾಲಾಗೆ ಸಾಲಿ ಸುದ್ನ ಸುಟ್ಟಿ ಮಾಡ್ಸೀನಿ ರೀ. ಇವತ್ತು ಟೆಸ್ಟ್ ಅವ ರೀ, ಯೂನಿಯನ್ ಟೆಸ್ಟ್ ಅವ. ಆಕಿಗೆ ನಾಳೆಗೆ ಇದ್ದಂಗೆ ಅವ ರೀ, ಯೂನಿಗೆ ಅವ ರೀ ಟೆಸ್ಟ್. ಮಳೆ ಒಟ್ಟ ಮಳೆ ನಿಂದ್ರಲ್ಲಾಗ್ಯದ. ಇನ್ನೇನು ಐದು ನಿಮಿಷ ರಿಕ್ಷಾ ಬರ್ತದೆ. ಈಗ ಮಳೆ ನಿಂತದ ಅಂದ್ರೆ ಸಣ್ಣ ಹೊಂಟದ, ಸಣ್ಣ ಹೊಂಟದ್ರಿ ಅಂದ್ರೆ ಮಳೆ ಅಂದ್ರೆ ಈಗ ಒಂದು ಸ್ವಲ್ಪ ಜರ ನಿಂತದ. ಆದ್ರೆ ಈಗ ರಿಕ್ಷಾ ಬರ್ತದೆ ರೀ. ಅವ್ರೇನ ಮೈ ಇಲ್ಲ, ಅಡ್ಗೆ ಇಲ್ಲ, ಏನಿಲ್ಲ. ಅದಕ್ಕೆ ಸುಟ್ಟಿ ಮಾಡ್ಸೀನಿ ರೀ ಇವತ್ತು. ನಾನು ಕೆಲ್ಸಕ್ಕೆ ಹೋಗಿಲ್ಲ, ನಾನು ಸುಟ್ಟಿ ಮಾಡೀನಿ ಕೆಲ್ಸಿಗೆ. ಮಳೆ ಹೊಂಟದತ್ತೆ ಸುಟ್ಟಿ ಮಾಡೀನಿ ರೀ. ಯಾಕಂದ್ರೆ ನಡ್ಕೊತ ಹೋಗ್ಬೇಕಲ್ಲಿ ದೂರ ಆಗ್ತದ, ಅದಕ್ಕೆ ಬೇಡ ಅಂತೇಳಿ ಸುಟ್ಟಿ ಮಾಡೀನಿ. ಒಟ್ಟಾಗ ಮನ್ಯಾಗೆಲ್ಲ ಬಟ್ಟೆ ಒಣಾಕಿ ನೋಡ್ರಿ ಈಗ. ಈಗ ನೋಡಮ್ರಿ, ಮಳೆ ಬರಲಿ ಅಂದ್ರೆ ಚಲೋ ಆಗ್ತದ. ಮೊದಲು ಈ ಕಡೆ ಬ್ಯಾಳಿಗೆ ಹಚ್ಚಿ ಆ ಕಡೆ ನೀರಿಗಿಟ್ಟು ಮೈ ತೊಗೋತೀವಿ ರೀ. ಮೈ ತೊಗೊಂಡು ಮತ್ತೆ ಸಿಗ್ತೀವಿ. ಒಟ್ಟು ಸಿ ಮೈ ತೊಗೊಳೋದು ಇದು ಆಗಲ್ಲ. ಒಂಬತ್ತಿಗೆ ದಿನ ಮೈ ತೊಗೊಂಡಿಲ್ಲ. ಉಳ್ಳಕ್ಕೆ ಅಡುಗೆ ಮಾಡತ್ತಿಂದ ಮೀನ ಜಳಕ ಆಯ್ತು ನೋಡ್ರಿ ಫ್ರೆಂಡ್ಸ್. ಹುಡುಗರು ಜಳಕ ಮಾಡ್ಸೀನಿ, ನಾನು ಜಳಕ ಮಾಡೀನಿ. ನಮ್ಮ ಪಿಲ್ಲಿಟ್ ಮಾಡತ್ತಾಳ. ಈಗ ವರ್ಷೋಗ್ಯದಂತ್ರ ಅವ್ರಿಗೆ. ದಿನ ಎಂಟೂವರೆ ಒಂಬತ್ತಕ್ಕೆ ಊಟ ಮಾಡ್ತಿದ್ರು. ಇವತ್ತು ಮಳೆ ಬಂದತ್ತ ಕಾಯಿಪಲ್ಲೆ ಎಲ್ಲ ಲೇಟ್ ಮಾಡಿ ಬಿಸಿಲು.
ಬಿಸಿಲು ಬಿದ್ದದ ನೋಡ್ರಿ ಫ್ರೆಂಡ್ಸ್. ಆಗ ಇವ ಇಲ್ಲಿ ತಯಾರಾಕತ್ತಾನ, ಇವ ಇಲ್ಲಿ ವಿಜ್ಜಿ ಇಲ್ಲಿ ತಯಾರಾಕತ್ತಾನ. ಹಾಯ್ ಅಣ್ಣ ವಿಜ್ಜು, ಹಾಯ್ ಅಣ್ಣಲ್ಲಿ.
ಅಲ್ಲಿದ್ದೀನಿ.
ಹ್ಞೂ, ಹಾಯ್ ರೀ. ಏನು ಉಂಡಿರಿ?
ಹಾಯ್.
ಏನು ಚಾ ಕುಡ್ದಿರಿ?
ಉಂಡಿರಿ? ಚಾ ಕುಡ್ದಿರಿ ಉಂಡ.
ತಂಗಿ ಪಪ್ಪ ಹೆಂಗದ? ಐಶು ಅಂಟಿದು ನೋಡಿದಿ?
ಚಂದ.
ಸೂಪರ್ ಅದ. ಐಶು ಅಂಟಿ ತಂಗಿ ತಂಗಿ ಪಪ್ಪ ಬೇಕು ಬೇಡ? ಐಶು ಅಂಟಿ, ಐಶು ಅಂಟಿ ಬೇಕು ಬೇಡ? ತಂಗಿ ಪಾಪ
ಹಂಗ ಕರ್ಕೊಂಡ್ ಬರ್ಬೇಡ ಈ ಕಡೆ.
ಕರ್ಕೊಂಬರಬೇಡ. ಮತ್ತೆ ತಂಗಿ ಪಾಪಾಗ ಹಂಗೆ ತಂಗಿ ಪಾಪ ತರಾಮಿ. ಹ್ಞೂ,
ನಾ ಬರಲ್ಲ ಊರಿಲ್ಲ.
ಅವ್ರ ಊರಿಗೆ ಬರಲ್ಲ. ನೀ ನಾವು ಹೋಲಿ ತಂಗಿ ಪಾಪ ನೋಡ್ಲಿಕ್ಕೆ ಹೋಗ್ತೀನ. ನೀ ಇಲ್ಲೇರು ಪಪ್ಪನ ಬಲ್ಲಿ.
ಪಪ್ಪ ಎಲ್ಲ, ಪಪ್ಪ ಯಾವಾಗ ಬರ್ತಾರ?
ನಾಳೆ ಬರ್ತಾನೆ, ಇಲ್ಲೇರು. ಮತ್ತು ನಾನು ಹಾಂ ನಾ ಪಿಲ್ಲು ಎಲ್ಲ ಹೋಗ್ತೀವಿ ನಾವು.
ರಾತ್ರಿ ಬೈಸರ. ಅಕ್ಕ ಮತ್ತ?
ಅಣ್ಣ ಪಿಲ್ಲು ಎಲ್ಲ ಹೋಗ್ತೀವಿ ಐಶು ಅಂಟಿ ಬಲ್ಲಿ ಪಾಪ ನೋಡ್ಲಕ್ಕ.
ಹಾ.
ನೀ ಬ ಬರಬೇಡ, ಇಲ್ಲೇ ಇರು. ನಿನಗೆ ಐಶು ಅಂಟಿ ಬೇಡ, ತಂಗಿ ಪಾಪ ಬೇಕು.
ಬೇಡ.
ತಂಗಿ ಪಾಪ ತರ್ಲಿ ನಾ ಬರಾಕ? ಹ್ಞೂ, ಹಾಲು ಯಾರು ಕುಡಿಸ್ತಾರ ಅದಕ್ಕೆ?
ನೀನು ಕುಡಿಸ್ತಲ್ಲ.
ನಾನೇ ಕುಡಿಸ್ಲಿ?
ಹಾ ಹಾ ಹ್ಮ್ ಹಾಲು ಮಾಡಿ ಕುಡಿಸ್ತು ಚಾ ತರಲ್ಲ.
ಹ್ಞೂ, ಅವು ಹಾಲು ಮಾಡಿ ಕುಡಿಸ್ಲಿ.
ಮತ್ತ ಒಂದು ಒಂದು ಇರ್ಬೇಕಲ್ಲ ಬಾಟಲ್, ಬಾಟಲ್ ಹಾಕಿ ಕುಡಿಬೇಕು.
ಫ್ರೆಂಡ್ಸ ಭಾಳ ಭಾಳ ಕಾಡ್ತಾನೆ ರೀ ನಮ್ಮ ತಂಗಿಗೆ ಐಶುಗ್ರಿ. ಯಾಕಂದ್ರೆ ಐಶುಗ್ ಅಂದ್ರೆ ಒಟ್ಟ ಸೇರಲ್ರಿ ಅವ. ಆಕಿ ಯಾಕಂದ್ರೆ ನಮ್ಮ ಮನೆಗೆ ಬಂದಾಗ ಅವ್ರ ಪ ಇವ್ನ ಮ್ಯಾಗ ಚಾಡಿ ಹೇಳ್ತಾಳ. ಅಂದ್ರೆ ವಿಜ್ಜು ಮಾಮಾರಿ ಹಾ ಮಾಡ್ದ ನೋಡ್ರಿ, ಹಿಂಗೆ ಮಾಡಿದ್ರಿ ಮಾಮಾರಿ, ವಿಜ್ಜಿ ಹೊಡಿತಾ ನೋಡ್ರಿ ಶ್ರೇಯಸ್ಗೆ ಹಂಗ ಹಿಂಗೆ ಅಂತೇಳಿ ಅವ್ರ ಪಪ್ಪಾಗ ಹೇಳ್ತಾರ ನೋಡ್ರಿ. ಅದಕ್ಕೆ ಸಿಟ್ಟು ಬರ್ತದ ಅವನಿಗೆ, ಒಟ್ಟ ಸೇರಲ್ರಿ ಆಕಿಗೆ. ಆಕಿ ಹೇಳ್ತಾಳೆ ವಿಜ್ಜುಗೆ ಹಂಗೆ ಮಾಡ್ದ ನೋಡ್ರಿ ಮಾಮ, ಆಕಿ ಹಿಂಗೆ ಮಾಡ್ದ ನೋಡ್ರಿ. ಚಿತ್ರಾಗ ಹಂಗೆ ಮಾಡಲ್ಲ, ಚಿತ್ರಾಗ ಸೇರ್ತಾನೆ, ಐಶುಗೆ ಹಂಗೆ ಮಾಡ್ತಾನೆ. ಆಕಿ ಐಶು ಬಿದ್ದು ಸಾಯ್ತಾಳ್ರಿ ಮ್ಯಾಗ ವಿಜ್ಜಿಗೆ ವಿಜ್ಜು ಕೂಡ ಮಾತಾಡ್ತೀನಿ, ವಿಜ್ಜು ಕೂಡ ಮಾತಾಡ್ತೀನಿ ಅಂತೇಳಿ. ಇವ ಮಾತಾಡಲ್ಲ, ಕಿಮ್ಮತ್ ಕೊಡಲ್ಲ ಆಕಿಗೆ. ತಂಗಿ ಪಾಪ ಬೇಕು, ಐಶು ಅಂಟಿ ಬೇಡ ಇಲ್ಲ. ಹ್ಞೂ, ತಂಗಿ ಪಾಪ ತಂಗಿ ತಿರಮ್ಮ ಜೀವ ಭಾಳ ಅದ ರೀ, ಮಕ್ಕಳು ಜೀವ ಅದ ಒಂದು.
ತಂಗಿ ಬೇಡ.
ಹ್ಞೂ, ತಂಗಿನೂ ಬೇಡ, ಯಾರು ಬೇಡ ನಿನಗೆ. ಮತ್ತೆ ಬರೀ ಶ್ರೀನಿಧಿ ಬೇಕು.
ಬರಸಿನ.
ಶ್ರೀನಿಧಿ ಬಲ್ಲೇ ಹೋಗ್ನಿ. ಶ್ರೀನಿಧಿ ನಿಂಗೆ ಮಾತಾಡಿಲ್ಲ ಅದ.
ಮಾತಾಡ್ತಲ್ಲ.
ಮಾತಾಡಲಕ್ಕಿ ನಿನಗ.
ಎತ್ಕೋತೀನಿ ಮತ್ತ.
ಕಟ್ಟಿ ಮಾಡಲಕ್ಕಿ ನಿನಗೆ ಶೀನು.
ಕಟ್ಟಿ ಮಾಡ್ದಂದ್ರ ಆಕಿ ಆಕಿನ್ ಕಟ್ಟಿ ಮಾಡ್ತೀನಿ.
ಹ್ಞೂ, ಕಡೆ ಮಾತಾಡ. ಹಾಗೆ ಜಳಕದ ಆಗ್ಯದ್ರಿ, ಬಿಸಿಲು ಬಿದ್ದದ ನೋಡ್ರಿ ಫ್ರೆಂಡ್ಸ. ಸಾಲಿ ನನಗೆ ಈಗ ಅನ್ಸಕತ್ತ. ಅವಾಗೆ ತಯಾರು ಮಾಡ್ಲಿಕ್ಕೇನ್ರಿ ಫ್ರೆಂಡ್ಸ. ಕಾಯಿಪಲ್ಲೆ ಅದು ಏನು ಇದ್ದಿದ್ದಿಲ್ಲ ರೀ, ತರಕಾರಿ ಟಮಾಟೆ ಅದು ಇದ್ದಿದ್ದಿಲ್ಲ. ನಂಗೆ ಗೊತ್ತು ಮಳೆ ಬರ್ತಂತೇಳಿ. ನಾನು ಟಮಾಟೆ ಅದು ಏನು ತಂದಿದ್ದಿಲ್ಲ. ಹಂಗಾಗಿ ಹುಡುಗರು ಸಾಲಿ ಕ್ಯಾನ್ಸಲ್ ಮಾಡ್ದೆ. ಈಗ ಮಳೆ ನಿಂತದ್ರಿ, ಬಿಸಿಲು ಬಿದ್ದ ನೋಡ್ರಿ. ಪಾಪ ಹುಡುಗರು ಸಾಲಿ ಕಳ್ಸ್ರೆ ಚಲೋ ಆತಿತ್ತು. ಏನು ಮಾಡ್ತೀರಿ? ನಾನು ತಯಾರು ಮಾಡಲಿಲ್ಲ ಅವಾಗೆ, ಅದೊಂದು ಇದು ಆಲಕತ್ತದ ರೀ. ಸಾಲಿಗೆ ಹೋಗ್ತಿದ್ರು ಅವಾಗೆ ಈಗ ತಯಾರು ಮಾಡಿದ್ದಂದ್ರೆ ಬರ್ತಿತ್ತು ಬಿಡ್ರಿ. ರಿಕ್ಷಾ ಹೋಗ್ಯದ ಈಗ ಆಲ್ರೆಡಿ, ಏನೂ ಮಾಡೋಕ್ಕಾಗಲ್ಲ. ನಾವು ಸಾಲಿ ಬಿಟ್ರೆ ಒಂಥರ ಇದಾಗ್ಬಿಡ್ತು, ಹುಡುಗರು ಸಾಲಿ ಬಿಡೋದಿಲ್ಲ ಒಟ್ಟು. ಕರೆ ಬಿಡಿಸ್ತಿಲ್ಲ ರೀ. ಭಾಳ ಭಾಳ ಬಕ್ಕಳ ಬಕ್ಕಳ ಮಳೆ ರೀ, ಬಕ್ಕಳು ಏನಕ್ಕೆ ಆ ರೇಂಜಿಗೆ ಮಳೆ ಹೊಂಟಿತ್ತು. ಅದಕ್ಕಾಗಿನೇ ಹ್ಯಾಂಗೋ ಮಳೆ ಹೊಂಟದ ಬಿಡೋದು ಬಿಡಿಸ್ತಾ. ಬಟ್ ಒಂಬತ್ತಕ್ಕಿಂತ ಹತ್ತು ನಿಮಿಷ ಕಮ್ಮಿ ಇತ್ತು, ಮಳೆ ನಿಂತದ್ರಿ. ನಾನು ಅಡುಗೆನೂ ಮಾಡಿದಿಲ್ಲ ರೀ, ಸಸ್ ತಯಾರು ಮಾಡಿದ್ದಿಲ್ಲ. ಏನೂ ಮಾಡೋಕ್ಕಾಗಲ್ಲ ರೀ. ಈಗ ಬಿಡಿಸಿನಿ, ಈಗ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಸುಸ್ತು ಆಗ್ಯದ ಅಂತ ಅದಕ್ಕೆ ಲೇಟ್ ಆಗ್ಯದ. ಈಗ ಅಡುಗೆ ಮಾಡ್ತೀನಿ ಪಟ್ ಪಟ್.
ಏನು ಮಾಡ್ಲಿ ಬರ್ತದ.
ನುಗ್ಗಿಕಾಯಿ ಸಾರು ಮಾಡೀನಿ ರೀ. ರಾತ್ರಿಗಿನ ಚಪಾತಿ ಇದ್ದು ಎಲ್ಲಿ ಬಡ್ಕೊಳಕತ್ತಾರ ಊಟ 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 ಅಂತೇಳಿ. ಹೌದಿಲ್ಲ ಹೆಚ್ಚು? ಅದಕ್ಕೆ ರೀ ನುಗ್ಗಿಕಾಯಿ ಈಕಿ ಕೈಗೆ ಚಾಕು ಹಚ್ಕೊಂಡಾಳ್ರಿ, ಅದಕ್ಕೆ ನಾನೇ ಉಣ್ಸಕತ್ತೀನಿ ಈಕಿಗೆ. ನೋಡೆಲ್ಲ ಹಚ್ಕೊಂಡದಿ ಕೈ ಚಾಕು ಹಚ್ಕೊಂಡ್ಬಿಟ್ಟು ನೋಡ್ರಿ, ಅದಕ್ಕೆ ನಾನೇ ಉಣ್ಸಕತ್ತೀನಿ.
ಹಚ್ಕೊಳ್ಳೋದು ಉಣಸು, ಹಚ್ಕೊಳ್ಳೋದು ಉಣಸು.
ಹೌದು ಹೌದು, ಇದೇ ಮಾಡಿರಿ ಬರೀ. ಸಾರು ಮಾಡೀನಿ ರೀ, ಏನೂ ಮಾಡಿಲ್ಲ ಫ್ರೆಂಡ್ಸ್. ಕಾಯಿ ಪಲ್ಯ ಅದು ಥರದಾಗಿರಿ ಹೋಗಿ ಬರೀ ಟೊಮೆಟೊ ತಂದೀನಿ, ಸಾರು ಮಾಡಿ ಇವ್ರಿಗೆ ಊಟ ಮಾಡಿಸ್ತೀನಿ.
ಸಾರು ಸಾರ.
ಹ್ಞೂ ಅಂದ್ರೆ ಅನ್ನ ಅದ, ರಾತ್ರಿಗೆ ಅನ್ನ ಉಣಿಸ್ಬಿಡ್ತೀನಿ ರೀ. ಈಗ ಬಟ್ಟೆ ಬಟ್ಟೆ ಒಗಿತೀನಿ ಮೊದಲು, ಒಣಗಲ್ಲ ರೀ.
ಬ್ಯಾಳಿ ಬ್ಯಾಳಿ ಬ್ಯಾಳಿ.
ಬೆಳೆ ಹಾಕ್ಲಿ.
ಹಾಂ.
ಚೆನ್ನಾಗಿರ್ಲಿ ಸಾರು.
ಹಾಂ.
ಹ್ಞೂ ಚಂದ ನೋಡ್ರಿ, ಚಂದ.
ಚಪಾತಿ ಕಲಾಸ. ಮತ್ತೆ ಸಾರು ಸಾರ.
ಅನ್ನ ಹಾಕ್ತೀನಿ, ಅನ್ನ ಉಣ್ರಿ.
ಸಾರ ಸಾರ.
ಹಾಕ್ತೀನಿ ನಮ್ಮ, ಹಾಕ್ತೀನಿ.
ಸಾರಕು.
ಸಾರ ಬೇಕು.
ಬೇಡ.
ಇದ್ರಾಗ ಏನೋ ಚಪಾತಿನೇ ಇಲ್ಲ, ಸಾರು ಬೇಕು.
ಸಾರ.
ಚಪಾತಿನೇ ಇಲ್ಲಲ್ಲ.
ಆದಲ್ಲಿಲ್ಲ.
ಅಟ್ಟೆ.
ಹಾಕು ಹಾಕು.
ಹ್ಞೂ ಹಾಕ್ತೀನಿ. ಭಾಳ ಜೀವ ತಿಂತಾನೆ ನಾವು ಅಜ್ಜಿ. ಹ್ಞೂ ಹಾಕ್ತೀನಿ. ಏ ಶಿಸ್ತು ಕುಂದ್ರು. ಊಟ ಮಾಡ್ಯಾರಿ ಇವ್ರು ನೋಡ್ರಿ. ಈಗ ಟಿ ನೋಡ್ಕೊ ಕೂತಾರೆ, ಸಾಲಿಗೆ ಹೋಗೋದಿಲ್ಲ ಬಿಡೋದಿಲ್ಲ. ಇವ ನೋಡ್ರಿ ಮನ್ಯಾಗ ಇದ್ರೆ ಬರೀ ಇಂಥವ ದಂದಿ. ಇಜ್ಜಿ ಏನ್ರಿ ಅದ ನಿನಗೆ ಜರಾರೇ? ಇಜ್ಜಿ ಏನ್ರಿ ಅದ ನಿನಗೆ ಜರಾರೇ?
ಇಲ್ಲ.
ಹಾಂ, ಏನೂ ಇಲ್ಲ. ಬರೀ ಹಿಂಗೆ ಮಾಡ್ತಾರೆ ನೋಡ್. ಕುಂದ್ ಮನ್ಯಾಗ ಕೂತ್ರಂದ್ರೆ ಇದೇ. ಸಾಲಿಗೆ ಹೋದ್ರೆ ಚಲೋ. ಅದು ಒಂದು ಮಿಸ್ ಆಯ್ತು ರೀ ಸಾಲಿ ಕಳ್ಸೋದು. ಇದ್ರ ಟಿ ವಿ ನೋಡ್ಕೊ ಕೂತಾರೆ ಇಲ್ಲಿ. ಹಾಂ,
ರೊಟ್ಟಿ ಮತ್ತೆ ಬ್ಯಾಳೆ ಉಂಟ.
ಹೀಗೆ ಉಂಡಿದಿಲ್ಲ ಅನ್ನ ಬ್ಯಾಳಿ ಚಪಾತಿ, ಮತ್ತು ರೊಟ್ಟಿ ಬೆಳಿಬೇಕೀಗ. ಸುಮ್ ಕುಂದ್ರಿ ಈಗ.
ಸರಿ.
ಕಸ ಹೊಡ್ದೀನಿ ರೀ ಫ್ರೆಂಡ್ಸ್, ಕಸ ಆಗ್ಯದ, ಎಲ್ಲ ಆಗ್ಯದ. ಈಗ ಟಿ ನೋಡತ್ತಾರ. ಬಾಂಡೆ ತಿಕ್ಕವ, ಬಾಂಡೆ ಏನು ತಿಕ್ಕಲ್ಲ ಈಗ. ಬರೀ ಬಟ್ಟೆ ಒಗಿತೀನಿ, ಬಾಂಡೆ ತಿಕ್ಕಲ್ಲ. ತೋಡ್ಯಾವ, ಬಾಂಡೆ ತಿಕ್ಕಲ್ರಿ, ಬರೀ ಬಟ್ಟೆ ಒಗಿತೀನಿ ರೀ ಈಗ. ಒಂದು ಸ್ವಲ್ಪ ಬಿಸಿಲು ಬಿದ್ದದ ನೋಡಿ, ವಾತಾವರಣ ಹೆಂಗದ ಹೊರಗಿನ. ಬ್ಯಾಸರ ಹೊಂಟದ್ರ ಕೆಲಸ ಮಾಡಕಂದ್ರೆ ತೋಡೆಯವ್ರ ಬಟ್ಟೆ ಬಕ್ಕ ಏನಿಲ್ಲ, ತೋಡೆ ಪಟ್ ಪಟ್ ಒಗಿತೀನಿ. ಬಟ್ಟೆ ಒಗೆದು ಮತ್ತೆ ಸಿಗ್ತೀನಿ ಅಂತೀರಿ ನಿಮ್ಗೆ. ಟಿ ನೋಡ್ಕೊ ಕೂತಾರ ಅವ್ರು, ಹೋಮ್ವರ್ಕ್ ಮಾಡಿಸ್ಬೇಕಿನ. ಶಾಲಿಗೆ ಹೋದ್ರೆ ಚಂದ, ನಾವು ಮನ್ಯಾಗ ಇದ್ರ ಅಂದ್ರೆ ಕಿಟಿ ಕಿಟಿ ಭಾಳ ಕೊಡ್ತಾರೆ. ಸುಮ್ ಕುಂದ್ರಲ್ಲ, ಬೇಸರ ಮಾಡಿಬಿಡ್ತಾರೆ ಅಷ್ಟು ಮಂದಿ ಕೂಡ ನನಗೆ.
ಮೊಸರ.
ಹೌದಿಲ್ಲ ವಿಜಿ? ಹಾಗೆ ಮನೆ ಮನೆ ಸ್ವಚ್ಛ ಮಾಡೋದ್ರಿ ಒಂದು ಸ್ವಲ್ಪ. ಇಲ್ಲಿ ಸಾಮಾನುಗಳೆಲ್ಲ ಆ ಕಡೆ ಈ ಕಡೆ ಆಗ್ಯಾವ, ಅದಕ್ಕೆ ಮಾಡೋದ.
ಮೊಸರು.
ಬರೀ ಇದೇ ಮಾಡಿ ಮುಂಜಾನೆ ಚಂತ ಬರೀ ಹೊಸಾಗ್ಯಾವ ನಾವು.
ಮೊಸರು.
ಇಲ್ಲೆಲ್ಲ ಜರ ಸಾಮಾನುಗಳೆಲ್ಲ ತೆಗೆದಿಡವ ರೀ ಫ್ರೆಂಡ್ಸ್, ಇಡ್ತೀನಿ. ಮೊದಲು ಬಟ್ಟೆ ಒಗೆದು ಬರ್ತೀನಿ. ಬಟ್ಟೆ ಒಣಗಲಿ ಅಂದ್ರೆ ನಾರ್ತಾವ, ಅದಕ್ಕೆ ಅದು ಕೆಲಸ ಮಾಡಿ ಉಳ್ಕಿದ್ದು ಮನೆ ಸ್ವಚ್ಛ ಮಾಡೋದ ಮಾಡ್ಕೊತ ಕುಂದಿರ್ತೀನಿ. ಇವತ್ತು ಮಕ್ಕಳಿಗೆ ಬೇರೆ ಮನೆ ಸ್ವಚ್ಛ ಮಾಡ್ಬೇಕಂತ ಇದು ಮಾಡಿದ್ದೀರಿ. ಹುಡುಗರು ಬೇರೆ ಮನ್ಯಾಗ ಅದಾರಿ, ಮಾಡ್ಕೊಡ್ತಾರೋ ಇಲ್ಲ. ಸುಮ್ಮ ಕಾಟ ನಾ ಸ್ವಚ್ಛ ಮಾಡ್ದಂಗೆ ಮಾಡ್ದಂಗೆ ಎಲ್ಲ ಗಾ ಗಾಣ್ ಮಾಡಿಬಿಡ್ತಾರೆ ಅವ್ರು. ನೋಡೋರು ಮಾಡ್ದೆ ಮಾಡ್ತೀನಲ್ಲ ಇಲ್ಲಿ ಇವತ್ತು ನೋಡ್ತೀನಿ. ಮೊದಲು ಬಟ್ಟೆ ಒಗಿತೀನಿ.
ಫ್ರೆಂಡ್ಸ್ ನೋಡ್ರಿ, ಅರ್ಜೆಂಟಾಗಿ ತಯಾರಾಗೇನ್ರಿ. ಎಲ್ಲಿಗೆ ಅಂತ ಹೇಳ್ತೀನಿ ರೀ, ಸಾಲಿಗೆ.
ಪೇಪರ್ ಅವ್ರಿ.
ಪೇಪರ್ ಅವ್ರಿ ಫ್ರೆಂಡ್ಸ್. ಟೀಚರ್ತಿ ಫೋನ್ ಹಚ್ಚಾಳ. ಮಳೆ ಇದ್ದ ಸಲಿಂದ ನಾ ಕಳ್ಸಿದ್ದಿಲ್ಲ ಅಂದ್ರೆ ಟೆಸ್ಟ್ ಅವತ್ತು ಹಿಂಗೆ ತಿಳಿದಿದ್ರೆ ನಾ ಟೀಚರ್ ಫೋನ್ ಹಚ್ಚಾಳ, ಯಾಕೆ ಹುಡುಗರು ಕಳ್ಸಿಲ್ಲ ಅಂತೇಳಿ. ಹಿಂಗೆ ಬ- ಇದ್ರ ಸಲಿಂದ ಕಳ್ಸಿಲ್ಲ ಮೇಡಮ್ ಅಂದ. ಏನು ಮಾಡ್ತೀರಿ ಗೊತ್ತಿಲ್ಲ, ನೀವು ತಂದು ಬಿಡ್ರಿ ಈಗ ಅಂತೇಳಿ ಅಂದರು. ಹಾಗಾಗಿ ತಯಾರಾಗಿ ನೋಡ್ರಿ, ಇವ್ನಿಗೆ ಒಬ್ಬನಿಗೆ ತಯಾರು ಮಾಡೀನಿ ರೀ. ಬ್ಯಾ ಅನ್ನ ರೊಟ್ಟಿ ಮತ್ತು ಸಾಂಬಾರು ಕಟ್ಟೀನಿ. ಮತ್ತು ಇವ್ನಿಗೆ ಈಗ ಬಟ್ಟೆ ಹಾಕೊಂಡು ತಯಾರಾಗೇನು ರೀ ಫ್ರೆಂಡ್ಸ್. ಎಲ್ಲ ಹಾಕೊಂಡು ಈಗ ಹೋದ್ರೆ ಒಯ್ದು ಸಾಲಿ ಬಿಟ್ಟು ಬರ್ತೀನಿ ರೀ. ಮತ್ತು ಏನು ಮಾಡ್ತೀರಿ ಗೊತ್ತಿಲ್ಲ, ಒಟ್ಟು ತಂದು ಬಿಡ್ರಿ ಅವ್ನಿಗೆ ಪೇಪರ್. ಎಲ್ಲರೂ ಬಂದಾರ, ನಿಮ್ಮ ನಿಮ್ಮ ಹುಡುಗ ಒಂದೇ ಬಂದಿಲ್ಲ ಅಂತಂದಳು. ಏ ಹೂವ ಅಂತಳಂದ್ರೆ ಇವ ಇವನು ಬರ್ತೀನಿ ತಯಾರಲ್ಲ ತನ ನಾನೇ ಬೇಡ ಬರ್ತೀನಿ. ಅವ್ನ್ದು ಏನೋ ಪೇಪರ್ ಇಲ್ಲ ಏನಿಲ್ಲ, ನಿನಗೆ ಬಿಟ್ಟು ಬರ್ತೀನಿ ನಡಿಯಪ್ಪ ಅಲ್ಲಕತ್ತೀನಿ ಇವನಿಗೆ. ನೋಡಿರಿ, ಮುಂಜಾನೆ ಕಳ್ಸಿದ್ದಂದ್ರೆ ಈಗ ಹೋಗೋ ಪರಿಸ್ಥಿತಿ ಬರ್ತಿಲ್ಲ. ಬಟ್ಟೆ ಒಗ್ದಿಲ್ಲ, ಏನು ಮಾಡಿಲ್ಲ ನಾ. ಬಾಂಡೆನೂ ತಿಕ್ಕಿಲ್ಲ, ಬಟ್ಟೆನೂ ತೆಗಿ ತಿಕ್ಕಿಲ್ಲ. ಅದೇ ಬಟ್ಟೆ ಒಗಿಬೇಕು ಕೂತಿದ್ದ, ಟೀಚರ್ ಫೋನ್ ಹಚ್ಚು ತೊಗೊಂಬ ಅಂತೇಳಿ. ಖರೆ ಮುಂಜಾನೆ ಕಳಿಸ್ಬೇಕಾಗಿತ್ತು ರೀ. ಏನು ಮಾಡ್ತೀರಿ, ಮಳೆ ಸಲ ಅಂದ್ಬಿಟ್ಟು. ಇನ್ನೇನು ಒಂಬತ್ತಕ್ಕಿಂತ ಹತ್ತು ನಿಮಿಷ ಕಮ್ಮಿತ್ತು, ಮಳೆ ಕಟ್ಟಾಗ್ಯದ. ಬರೋಬ್ಬರಿ ಒಂಬತ್ತಕ್ಕೆ ಹೋಗ್ತಾರೆ ಮನೆ ಅಂತ. ಅಡುಗೆ ಆಗಿದ್ದಿಲ್ಲ, ಏನೂ ಆಗಿದ್ದಿಲ್ಲ, ಸುಮ್ಮನೆ ಯಾಕಂತ ಕಳಿಸಿಲ್ಲ. ಈಗ ನಾವು ರಿಕ್ಷಾಕ್ಕೆ ಹೋಗ್ಬಿಟ್ಟು ಬರೋ ಪರಿಸ್ಥಿತಿ ನೋಡ್ರಿ. ಅವಾಗ ಕಳ್ಸ್ರಿ ಹಿಂಗೆ ಆಗ್ತಿದ್ದಿಲ್ಲ. ರಿಕ್ಷಾಕ್ಕೆ ಹೋಗಿ ಬಿಟ್ಟು ಬರ್ಬೇಕು ಈಗ. ದಮ್ ಏ ಗೇಟ್ ಹಾಕೋರಿ. ನಡಿ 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 ಪಟ್ನೆ. ಮಳಿ ಜೋರು ಜೋರು ಹೊಡೆದು. ನಡಿ ಈ ಕಡೆ ಬಾ.
ಪೇಪರ್ ಮುಗಿತಾನ ಪೇಪರ್.
ಹ್ಞೂ ಬೈತಾರೆ ನಡಿ. ಓ ಟೀಚರ್ ಜಲ್ದಿ ಬಾ ಅಂದಾರ.
ರಿಕ್ಷಾನಾಗ.
ಹ್ಞೂ ರಿಕ್ಷಾನಾಗ ಯಾವಪ್ಪ. ಅವಾಗ ಮುಂಜಾನೆ ಕಳ್ಸಿಟ್ಟು ಹೈರಾಣ ಆಗ್ತಿದ್ದಿಲ್ಲ. ನಡಿ ಇರ್ಲಾಕ. ನೋಡ್ರಿ, ನಾವು ಯಾವಾಗ ಸಾಲಿ ಬಿಡಿಸ್ತೀವಿ ಅವಾಗ ಹಿಂಗೆ ಆಗ್ಬಿಡ್ತದೆ ನೋಡಿ. ಅವ್ರಾಗ ಅವ್ರ ಸಾಲಿ ಬಿಟ್ರೆ ಏನೂ ಆಗಲ್ಲ. ಬಾಯ್ ಬಾಯ್.
ಬಾಯ್.
ಈಗ ನಾವು ಏನೋ ಪ್ರಾಬ್ಲಮ್ಸ್ ಎಲ್ಲ ಸಾಲಿ ಬಿಡಿಸಿರ್ತೀವಿ. ಏ ಪರವ ನೋಡ್ರಿ, ಈಗ ಭಾಳ ಹೈರಾಣ ಹೊಂಟದ. ಅಂದ್ರೆ ಬಿಟ್ಟು ಬರ್ತೀನಿ. ಆಟೋಕ್ಕೆ ಸನಿ ಅದ, ಹೋಗಾಕ ಹತ್ತು ರೂಪಾಯಿ, ಬರಾಕ ಹತ್ತು ರೂಪಾಯಿ ತೊಗೋತಾರೆ. ನಡಿ ಜಲ್ದಿ ನಡಿ ಪಟ್ ಪಟ್ಟ. ರಿಕ್ಷಾ ಮತ್ತೆ ಲೇಟ್ ಆಗ್ತದ. ಕೆ ಒಂದು ಇಪ್ಪತ್ತು ನಿಮಿಷ ತಂದು ಬಿಡ್ರಿ ಅಂದ. ನಡಿ. ಫ್ರೆಂಡ್ಸ್ ನೋಡ್ರಿ, ಈಗ ರಾತ್ರಿ ಏನು ಮಳೆ ಬಂದು ಯಾವ ರೇಂಜಿಗೆ ಹಳ್ಳ ಹರ್ದಿಲ್ಲ ಅಂತೇಳಿ. ನಿಜ ನಿಮ್ಗೆ ಕರೆ ಹೇಳ್ತೀನಿ, ಇಲ್ಲಿ ಇದ್ರೊಳಗೆ ಅಂದ್ರೆ ತೆಗ್ಗ ತೆಗ್ಗದ. ನಂಗೆ ನನಗೆ ನಡ್ಲಿಕ್ಕೆ ಬರಲ್ಲ ರೀ ಇಲ್ಲಿ ಒಳಗೆ, ನನಗೆ ನಡ್ಲಿಕ್ಕೆ ಬರಲ್ಲ. ಅಂತ್ರದಾಗ ಹೆಂಗೆ ಹೋಗ್ಬೇಕು ರೀ? ಅದ್ರ ನಮ್ಮ ವಿರಾಜಗ ಬೂಟ್ ಅವ ರೀ ಕಾಲಾಗ, ಸಾಕ್ಸ್ ಹಾಕೊಳಣ, ಹಳ್ಳ ಹರ್ಲಿಕತ್ತದ. ಕರೆ ಇಂಥದ್ರಾಗೆಲ್ಲ ನಡಿಲಿಕ್ಕೆ ನಮಗೆ ಹೆಚ್ಚಿಗೆ ಬರ್ತದೆ ರೀ. ಹೆಂಗಾರ ನಡ್ಕೊತ ಹೋಗ್ಬೇಕಂತ ಏನೋ ನಾ ಇಲಾಜ್ ಅದ ರೀ, ಹೋಗೇಬೇಕು. ಆಟೋ ಅಲ್ಲಿ ಮುಂದೆ ಸಿಗ್ತಾರೆ, ಇಲ್ಲಿ ಸಿಗಂಗಿಲ್ಲ ಆಟೋ. ಅದಕ್ಕಾಗಿಯೇ ನಿನಗೆ ಹೊತ್ಕೊಂಡು ಹೋಗ್ಬೇಕಂತ ಅನ್ಕೊಂಡೀನಿ ರೀ ವಿರಾಜಗ. ಭಾಳ ಭಾಳ ಮಳೆ ಬಂದ್ಬಿಟ್ಟದ ನೋಡಿರಿ. ಹೊತ್ಕೋತೀನಿ ರೀ ಈಗ. ಜನ ಎಲ್ಲ ಬರ್ಲಿಕತ್ತಾರ ಹಂಗೆ. ಅಂದ್ರೆ ಅವಂದು ಎಲ್ಲ ಎಲ್ಲ ತೊಯ್ದು ಬಿಡ್ತಾವಲ್ಲ ರೀ ಈಗ ಬೂಟ ಸಾಕ್ಸ. ಅದಕ್ಕೆ ಬಾರಪ್ಪ ನಾನೇ ಹೊತ್ತು ವಿಜ್ಜಿ ಆದ್ರೆ ಹೊತ್ಕೊಳಕ್ಕೆ ಬರ್ತಿದ್ರು ಆರಾಮ. ನಮ್ಮ ವಿರಾಜರ ದಪ್ಪನಾರ ಜರ ದೊಡ್ಡವನು ಅನ. ಅದ್ರಾಗ ಒಂದು ಬ್ಯಾಗ, ಒಂದು ಡಬ್ಬ ಪಿಶ್ವಿ, ಒಂದು ಕೈಯಂದು ಬ್ಯಾಗ, ಅವೆರಡೂ ಹೆಗ್ಲ ಮ್ಯಾಗ ಹಾಕ್ಕೊಂಡು ನೀವು ಹೊತ್ಕೊಂಡು ಹೋಗ್ಬೇಕಲ್ರಿ ಫ್ರೆಂಡ್ಸ. ಹೊತ್ಕೊಂಡು ಹೊತ್ಕೋತೀನಿ ರೀ ಈಗ. ಯಾಕಂದ್ರೆ ಹಸಿ ಆಯ್ತಂದ್ರೆ ಅವ್ನಿಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಸಾಲ್ಯಾಗ. ಅದಕ್ಕಾಗಿಯೇ ಈಗ ಅವ್ನಿಗೆ ಹೊತ್ಕೊಳತ್ತೀನಿ ನೋಡಿರಿ. ಈ ಕಡೆ ಕೈಯಾಗ ಮೊಬೈಲ, ಈ ಕಡೆ ಬ್ಯಾಗ್, ಈ ಕಡೆ ಡಬ್ಬ ಪಿಶ್ವಿ, ಈ ಕಡೆ ಅವನಿಗೆ ಹೊತ್ಕೊಳ್ಳೋದು. ಯಪ್ಪ, ನನ್ನ ಹಾಲತ್ ಕೇಳಬೇಡ್ರಿ ನೀವು. ಅವ್ನಿಗೆ ಸಾಲಿ ಬಿಟ್ಟು ಬರೋ ತನಕ ಭಾಳ ಅಂದ್ರೆ ಭಾಳ ರೀ. ಕೆಸರಂದ್ರೆ ಕೆಸರು, ಈ ನೀರಂದ್ರೆ ನೀರು. ಯಪ್ಪ, ಏನು ಕೇಳ್ತೀರ. ಅದ್ರಾಗ ಆಟೋ ಬೇರೆ ಟೈಮಿನ ಮ್ಯಾಗ ಒಟ್ಟು ನಮ್ಮ ನಾವು ಎಲ್ಲಿ ಯಾವಾಗ ಅರ್ಜೆಂಟ್ ಹೋಗ್ಬೇಕಂತ ನೋಡ್ರಿ, ಆ ಅರ್ಜೆಂಟ್ದಾಗನ ನಮ್ಗೆ ಆಟೋ ಸಿಗಂಗಿಲ್ಲ ರೀ. ಅಷ್ಟು ಅರ್ಜೆಂಟ್ದಾಗ ಏನು ಮಾಡ್ತೀವಿ ನೋಡಿ, ಟೈಮ್ ಹಂಗೆ ಇರ್ತಾವೆ ರೀ. ಅದು ಏನೋ ನಾವು ದಿನ ಕೆಲ್ಸಕ್ಕೆ ಹೋಗ್ತೀನಿ ನಡ್ಕೋತ್ರಿ, ಆಟೋ ಬರೇ ಬರ್ತಾವೆ, ಬರ್ತೀರೇನ್ರಿ ಬರ್ತೀರೇನ್ರಿ ಅಂತ. ಇವತ್ತು ಅವ್ನಿಗೆ ಆಟೋ ನೋಡಕತ್ತೀನಿ, ಒಂದು ಆಟೋ ಬರ್ಲಿಕತ್ತಿ, ಯಾವುದೋ ಒಂದು ಬತ್ರಿ ಹಿಂದೆ ಆಟೋ. ಅದಕ್ಕೆ ಕೇಳತ್ತಿದ್ದ, ಒಯ್ದು ಬಿಡ್ತೀರೇನು ಅಂತೇಳಿ. ಆಯ್ತು ತಗೋರಿ ಬಿಡ್ತೀನಿ ಅಂತೇಳಿ ಅಂದರು. ಹತ್ತು ರೂಪಾಯಿ ತೊಗೋತಾರೆ, ಹೋಗಾಗ ಹತ್ತು ರೂಪಾಯಿ, ಬರಾಗ ಹತ್ತು ರೂಪಾಯಿ.
ಪೈಲಿಗುಂಟುನಮ್ಮ.
ಹಾಂ.
ಪೈಲಿಗುಂಟುನ.
ಹ್ಞೂ, ನೀ ಬಂದಿಲ್ಲ ಅಲ್ಲ ನೋಡ್ರಿ ಯಾವ ರೇಂಜಿಗೆ ಟಯರ್ನು ಮುಳುಗಲಿಕತ್ತಾವ ಆ ರೇಂಜಿಗೆ ಮಳೆ.
ಅಕ್ಕ ರಿಕ್ಷಾದಾಗ. ಅಕ್ಕ ಶಾಲಾಗ.
ಅಕ್ಕ ಸಾಲಿಗಿಲ್ಲ, ನಿಮ್ಮ ಸಾಲಿಗೆ.
ಮತ್ತ ಹ್ಮ್ ಅಕ್ಕ ಹ್ಮ್
ಹ್ಞೂ, ಹೇಳು, ಮಾತಾಡು.
ಹ್ಮ್ ಅಕ್ಕನ ರಿಕ್ಷಾವ.
ಅಕ್ಕಂದಿಲ್ಲ, ಬೇರೆ ರಿಕ್ಷಾದಾಗ ನೋಡ್ರಿ. ಮಳೆ ಫುಲ್ಲ ಹಳ್ಳ ಹರಿದು ಬಿಟ್ಟದ್ರಿ ಫ್ರೆಂಡ್ಸ್. ಈಗ ಒಯ್ದು ಬಿಡ್ತೀನಿ ಅವನಿಗೆ.
ಬೇರೆ ರಿಕ್ಷಾ.
ಸಾಲಿ ಬಿಟ್ಟು ಬಂದ ಕ್ಷಣಕ್ಕೆ ಮುಂದಿನ ಕೆಲಸ ನೋಡ್ಕೋತೀನಂತ್ರಿ. ಬರಾಗ ಒಬ್ಬಕ್ಕಿಗೆ ಅವ್ನಿಗೆ ಬಿಟ್ಟು ಬಂದು ಬರಳಿಂದ ವೀಡಿಯೋ ಅದರದು. ಅಂಜಿಕೆ ಹೊಂಟಿದ್ರು ಕಾಲಿಡ್ಬೇಕಾದ್ರೆ, ಯಾಕಂದ್ರೆ ತೆಗ್ಗ ತೆಗ್ಗ ಹೊಲಸು ಅದು ಇದು ಇರ್ತದ್ರಿ, ಒಂಥರ ಚಿಡಿ ಚಿಡಿ ಆಗ್ಬಿಡ್ತದ ನಮಗೆ. ಆ ಕಡೆಗೆ ನೀರ್ನಾಗ ಅದು ಕಾಲಿಡ್ಲಕ್ಕ ಮಳೆಗಾಲದ ಬ್ಯಾಸರ ನೋಡ್ರಿ. ಬಿಟ್ಟು ಬಂದರಿ ಫ್ರೆಂಡ್ಸ್. ಸಾಲಿ ಬಿಟ್ಟು ನಾನು ಒಳಗೆ ಹೋಗಿಲ್ರಿ, ಮತ್ತೆ ಟೀಚರ್ತಿ ಅದು ಇದು ಕೊರ್ಕೊತ್ ಕುಂದಿರ್ತಾಳೆ ಅಂತ ಒಳಗೆ ಹೋಗ್ಲಿಲ್ಲ ರೀ ಫ್ರೆಂಡ್ಸ್. ಹೊರಗಿಂದ ಬಿಟ್ಟು ಬಂದ. ನೋಡ್ರಿ ಇಲ್ಲಿ ಕೆಸರ ಕೆಸರ, ನೀರಂದ್ರೆ ನೀರು. ನೀನು ಈ ಯಾವ ರೇಂಜಿಗೆ ಮಳೆ ಹೊಡೆದಂದ್ರೆ ಕೇಳ್ಕೊಬೇಡ, ಬಕ್ಕಳಂದ್ರೆ ಬಕ್ಕ ಹೊಡೆದ್ರೆ ಮಳೆ. ಅಲ್ಲಿ ಹಳ್ಳ ಹರ್ಲಿಕತ್ತಿತ್ತು. ಅಂಥರ್ದಾಗ ಒಂದು ನೀವು ಬಗಲ ಹೊತ್ಕೊಂಡು ಒಯ್ದು ಅಲ್ಲಿ ಅಂದ್ರೆ ಬೂಟ ಸಾಕ್ಸ್ ಹಾಕೊಂಡ್ನಲ್ರಿ, ಎಲ್ಲ ನೀರು ಹೋಗ್ತೀವಿ. ಹಿಂಗೆ ಬಿಟ್ಟು ಬಂದೀನಿ ರೀ ಫ್ರೆಂಡ್ಸ್. ಅವನಿಗೆ ಪೇಪರ್ ಬರೀತಾನೆ, ಏನು ಪೇಪರ್ ಬರೀತಾನೆ ಅನ್ಸಿದ್ದೆವು. ಬಿಟ್ಟು ಬಂದೀನಿ, ಬಂದು ಈಗ ಬಂದೀನಿ ರೀ ಮನೆಗೆ. ಹೊರಟ್ಟಿ ಒಳಗೆ ಅವ್ರು ಬಿಟ್ಟು ನೋಡತ್ತಾರ. ನಮ್ಮ ಇಜ್ಜಿಗೂ ಬಿಡ್ಬೇಕಂದ್ರೆ ಸುಮ್ಮನೆ ಯಾಕೆ ಬೇಡ ಅವ್ನಿಗೆ ಅಂತೇಳಿ ಬಿಡಲಿಲ್ಲ. ಒಬ್ಬಂದೇ ಪೇಪರ್ ಇರ್ತಾವೆ, ಒಬ್ಬರಿಗೆ ಬಿಟ್ಟು ಬಂದೀನಿ. ಈ ಕೆಲಸ ಮಾಡ್ತೀನಿ, ಬಟ್ಟೆ ಬಾಂಡೆ ಮಾಡಬೇಕು, ಬಟ್ಟೆ ಬಾಂಡೆ ಮಾಡ್ತೀನಿ ರೀ ಫ್ರೆಂಡ್ಸ್. ಇದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಏನು ಅನಿಸ್ತದೆ ಕಮೆಂಟ್ ಹಾಕ್ರಿ. ಮತ್ತೆ ಮುಂದಿನ ವ್ಲಾಗ್ ಸಿಗಮ್ರಿ ಫ್ರೆಂಡ್ಸ. ಬಾಯ್ ರೀ. ಇದು ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ಮುಂದೆ ಕಂಟಿನ್ಯೂ ಮಾಡ್ತೀನಿ ಅಂತ ನೋಡ್ರಿ ಮಾಡ್ತಾನೆ.
ಹೊಸ.
ಹೊಸೋಗ್ಯಾವ ಇವು ಹೊಸ ಮನ್ಯಾಗಿದ್ರೆ ಹಿಂಗೆ ಸಾಲಿಗೆ ಮುಂಜಾನೆ ಉಂಡು ಹೋಗ್ತಾರೆ. ಸಾಲಾಗ ಒಂದಕ್ಕೆ ಹಂಗೆ ಉಳ್ಳು ಕೊಡ್ತಾರೆ ಅವ್ರಿಗೆ, ನಡೀತದ ಅದು. ಒಟ್ಟು ಮನೆಗಿದ್ರೆ ಮೂರು ನಾಲ್ಕು ಐದು ಟೈಮ್ ಊಟ ಮಾಡ್ಬೇಕು. ಹೊಸ ಆತಾವ ಮನ್ಯಾಗಿದ್ರೆ ಹೊಸ ಆತಾವ, ಸಾಲಿಗೆ ಹೋದ್ರೆ ಹೊಸ ಆಗಲ್ಲ. ಇಲ್ಲ, ಹ್ಞೂ ಹ್ಞೂ ಸಾಲಿಗೆ ಹೋದ್ರೆ ಹೊಸ ಆಗಲ್ಲ. ಬಾಯ್ ಏನ ಎಲ್ಲರಿಗೆ, ಬಾಯ್ ಏನು.
ಬಾಯ್.
ಗುಡ್ ನೈಟ್ ಅಣ್ಣ.
ಗುಡ್ ನೈಟ್.
ಶುಭರಾತ್ರಿ ಅಣ್ಣ. ಗುಡ್ ಮಾರ್ನಿಂಗ್ ಅಣ್ಣ.
ಶುಭರಾತ್ರಿ. Good morning.
ಹ್ಞೂ, ಬಾಯ್ ಎಲ್ಲರಿಗೇನು.
ಬಾಯ್.
ಬಾಯ್ ಜ್ಯೋತಿ ಥರ ಕಟ್ ಮಾಡ್ತೇನೆ.